ನೋಡ್ರಿ ಎಷ್ಟು ಚಂದ ನೀರು ಬೀಳಾಕತ್ತೈತಿ ನೋಡ್ರಿ. ಬಿದ್ರಕ್ರೆ ಕೈ ಕಾಲು ತಲೆ ಹಾಕ್ರ ಹೊಡ್ಯೋದು ಪಕ್ಕ. ಅಂತೂ ಇಂತೂ ಗಾಡಿ ಕಡೆ ಬಂದಿವ್ರಿ. ಇದ ನೋಡ್ರಿ ನಮ್ಮ DJ Shashi bike. ಏ ತಡ್ರಿ, ನನ್ನ ಬಿಟ್ಟು ನೋಡಿ, ಇವ್ರು ಹಿರ್ದ ಹಾಡ ಇವ್ರದ. ಹಾಂ ಎಲ್ಲೋ ಎಲ್ಲರಿಗೆ ನಮಸ್ಕಾರ. ನಾ DJ ನಾಗು ಮಾತಾಡ್ತಾ ಇರೋದು. ಏನಪ್ಪ ಅಂತಂದ್ರೆ ಭಾಳ ದಿನಕ್ಕೆ ನಮ್ಮ ದೋಸ್ತನ ಮೀಟ್ ಆಗಕ್ಕೆ ಬಂದಿದ್ನೆ ಬಾದಾಮಿಗೆ. ಇಲ್ಲೆಲ್ಲೇ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ಕನ. ಯಾವ್ದದು?
ಗುಳೇದಗುಡ್ಡ ಫಾಲ್ಸ್.
ಹೌದಾ?
ನೋಡಂಬರ್ರಿ, ಇಲ್ಲಿ ಐತಿ ನೋಡಂಬರ್ರಿ.
ನೋಡಂಬರ್ರಿ ಹೆಂಗೆ ಐತಿ ಅಂತಂದು. ಏ ನಾ ಬಿಟ್ಟಿದ್ದ ಹೊಡ್ಕೊಂಡ ದೋಸ್ತ ಅಮ್ಮೋ ಚಿನ್ನು ಅಂತೀಯೇನ ಅಮ್ಮೋ ಚಿನ್ನು. ನೋಡ್ರಿ ಇದಕ್ಕೆ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದು ಗುಡ್ಡದೆಲ್ಲ ಸುತ್ತಮುತ್ತ ಇರೋದು ಸ್ವಚ್ಛ. ಎಲ್ಲಿ ನೋಡ್ತಿ ಅಲ್ಲಿ ಗುಡ್ಡ, ಅಲ್ಲಿ ಮುಂದೆ ಕಾಣೋದು ಡ್ಯಾಮು. ಅಂಥದ್ರೊಳಗೆ ಗಾಡಿ 1 ಕಿಲೋಮೀಟ್ರ್ ತರಿಬಿ ನಡ್ಕೊಂತ ಇಂಥ ಕಲ್ಲಾಗ ದಿಬ್ಬ ಹತ್ತೈತಿ ಹೊಂಟೀವಿ. ಪಾಪ ಹುಡ್ರು ಭಾಳ ಕಷ್ಟಪಡಾಕತ್ತೀವಿ ನಾವು. ಯಪ್ಪ ಜಾಗ ಮಾಡತ್ರಿ ದೋಸ್ತ, ಮಾಡ್ಬೇಕ್ರಿ ನಾವು. ನೋಡ್ರಿ ತಳಗ ನಾವು ಈಸಾಡ್ಬೇಕಂತಂದು ಹೊಂಟೀವಿ. ಯಾವ ಪತ್ತಿ ಐತಿ ನೋಡ್ರಿ, ಬಿದ್ರಕ್ರೆ ಕೈ ಕಾಲು ತಲೆ ಹಾಕ್ರ ಹೊಡ್ಯೋದು ಪಕ್ಕ. ನೋಡ್ರಿ ಕಲ್ಲು ಯಾವ ಪತ್ತಿ ಅದಾವು. ನಮ್ಮ ಶಶಿ ಅವ್ರು ಹೊಂಟ್ರ ಮುಂದೆ. ನೋಡ್ರಿ ಎಷ್ಟು ಚಂದ ನೀರು ಬೀಳಾಕತ್ತೈತಿ ನೋಡ್ರಿ. ನೀವು ನೀರು ಎಷ್ಟು ಚಂದ ಅದಾವ. ನಾವು ಅಲ್ಲಿ ಈಸಾಡ್ಬೇಕಂತಂದು ಈಗ ನಮ್ಮ ಶಿಷ್ಯ ನಮ್ಮ ಮೇರ ಅರ್ಬಿ ಕಳ್ಯಾಕತ್ತಾರ ಈಗ. ನೋಡ್ರಿ ಅಲ್ಲಿ ಜಾಗ ನೋಡಿಬಿಟ್ರಿ ಇನ್ನೂ ಭಾರಿ ಚಂದ ಐತಿ ಜಾಗ. ಬಟ್ ಆದ್ರ ಅದು ಅಲ್ಲಿ ಹೋಗಕ್ ಆಗವಲ್ದು. ಇಷ್ಟೊತ್ತು ಒಂದು 3 ಕಿಲೋಮೀಟ್ರ್ ಬಂದೀವಿ ನಡ್ಕೊಂತ, ಹಂಗಾಗಿ ಹೋಗೋದಾಗವಲ್ದು. ಬಿದ್ದಿ ಓಪ ನೀನ. ಜಾಕ ಪಾಕ ಮಾಡಿ ಶಿಸ್ತ ಒಳ್ಳೆ ಮನೆಗೆ ಹೊಂಟೀವಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಜಾಗ ಐತಿ, ಲೊಕೇಶನ್. ಒತ್ತ ಅಲ್ಲಿ ಇಲ್ಲಿ ಬಂದೈತಿ. ಅಂತೂ ಇಂತೂ ಗಾಡಿ ಕಡೆ ಬಂದಿವ್ರಿ. ಇದ ನೋಡ್ರಿ ನಮ್ಮ DJ Shashi bike ಹೆಂಗೈತಿ ನೋಡ್ರಿ. ಇಲ್ಲಿ ಬಾಳು ಅಣ್ಣ ಅಂತ ಅಕ್ಷಣ ಹುಡುಗ.
ಏ ತಡ್ರಿ, ನನ್ನ ಬಿಟ್ಟು ಕರೋಡಿ ಇವ್ರು ಹಿರ್ದ ಹಾಡ ಇವ್ರದ. ಸರಿ ಮುಂದೆ ಏ ಸರಿ.
ಮಾಡ್ಲಿ.
ಮುಂದೆ ಸರಿ, ಏನು ಮಾಡಲಿ? ನಿಷೇಧ ಮಾಡಲಿ ನಾನು?
ಕಾಲು ತುಳಿದ್ಲೆ ತುಲ್ಲ ತುಣ್ಣಿದ ಸೊಂಟ.
ಹ್ಞೂ, ಕ್ವಾಟೆ ಕಲ್ಲಕ್ಕೆ ಬಂದ್ವಿ ಅಂತೂ ಇಂತೂ. ನೆಕ್ಸ್ಟ್ ಗುಳೇದ ಗುಡ್ಡ.